ಹೆಂಡತಿ ಫೋನಲ್ಲಿ ಇದ್ದಾರೆ, ನೀವು ಲೈವಲ್ಲಿ ಇದ್ದೀರಾ, ನಿಮ್ಮ ಮದುವೆನ ನೀವೇ ಹೇಳ್ತಿದ್ದೀರಾ.
ಆಯ್ತು. ಹಾ, ಇವತ್ತು ಮದ್ವೆ ದಿನನ ಇವತ್ತು?
ನ್ಯೂಸೋ ನ್ಯೂಸ್ ಅಲ್ಲಿ. ಹೌದು, ಮದುವೆ ದಿನ.
ಹಲೋ.
ಹೇಳಿ ಹೇಳಿ ಹೇಳಿ, ಕೇಳಿಸ್ತಿದೆ ತರುಣ್ ಅವರೇ, ಹೇಳಿ.
ಹಾ ಮೇಡಮ್, ಸೊ ಹಾಗಾಗಿ ಇವಾಗ ಅದು ಮುಗಿದು ಅವರಿಬ್ರು ಅಫಿಷಿಯಲ್ ಆಗಿ ದಂಪತಿಗಳಾಗಿ ಗಂಡ ಹೆಂಡತಿ ಆಗಿದ್ದಾರೆ.
ಸೊ ತರುಣ್ ಅವರೇ,
ಹಾಗಾಗಿ ಹಾ ಮೇಡಮ್, ಕೇಳಿಸ್ತಿದೆ ಕೇಳಿಸ್ತಿದೆ ಕೇಳಿಸ್ತಿದೆ.
ಯಾರೆಲ್ಲ ಕೇಳಿಸ್ತಿದ್ಯಾ? ಓಕೆ, ಸೊ ಯಾರೆಲ್ಲ ಆರ್ಟಿಸ್ಟ್ ಬಂದಿದ್ದಾರೆ ಅಂತ ಹೇಳ್ಬೋದಾ ನಮಗೆ? Just a glimpse of how many artist ಅದೇ.
ಅದು ಮೇಡಮ್ ನಾ
ನಾನ್ ವೆಜ್, ನಾನ್ ವೆಜ್, ಹಾಗಾಗಿ Veg.
Is a vegetarian?
yes,
ವೆಜಿಟೇರಿಯನಾ ನೀವು?
that is the best food in this world, noodles.
ಅದು ಯಾವ ನೂಡಲ್ಸು?
Chicken noodles.
Chicken or prawns?
ಅಲ್ಲ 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 ಅಲ್ಲ.
Prawns mixed. Egg noodles.
ಈ ಸೋತ್ ಗೆಲ್ಲೋದು ಅಂದ್ರೆ ಏನು?
It is a journey, it's a straight road.
ನಾವು ನೆನೆಸಿದಂತೆ ಬಾಳಲೇನು ನಡೆಯದು, ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನ ಕಾರಣ.
ವಿನೋದವಾಗಲಿ ಅದೇನೇ ಆದರೂ ಅವನೇ ಕಾರಣ.